Mokshith ಇಲ್ಲಿ ಬರ್ದಿದೆ ನೋಡಿ ಇಲ್ಲಿ, let's let's learn India map.
Next one, India map.
Yes, okay.
Mm.
Can we are can we start?
Forty-four puzzles.
One nought four pieces, one nought four pieces ಅಂತ ಇರೋದು ಅದು. ಪಝಲ್ ಅಲ್ಲ, ಪೀಸಸ್. This is pieces. ಹಾಂ, like puzzle. One nought four,
Is it forty? Is this one hundred four pieces?
hundred and four pieces ಅಲ್ಲ, ಟ್ವೆಲ್ ಹಂಡ್ರೆಡಲ್ಲಿದೆ ಅಲ್ಲಿ, ಹಂಡ್ರೆಡ್ ಆ್ಯಂಡ್ ಫೋರ್ ಅಲ್ವಾ?
ಹಾಂ.
ಎಸ್,
ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ. ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ ನಾವೀಗ?
ಮತ್ತೆ ಮತ್ತೆ ಫುಲ್ ತೆಗಿ.
ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ಹ್ಮ್ ಹಿಂಗೇನೆ ಆಗಲಿ.
ಎಲ್ಲ ಸರ್ಚ್ ಮಾಡಬೇಕು. Nice Mokshith.
ಅಯ್ಯೋ.
Keyboard, C P U box,
ಆಮೇಲೆ speaker.
speaker, S P E
S P
P E
E S P E
A A K E R, speaker.
A K E R, speaker and monitor.
Monitor ಎಲ್ಲಿದೆ ಮಾನಿಟರು?
ಇಲ್ಲಿ. This is monitor.
ಹಾಂ, yes, right. M O
M O
O N
N
I T O R,
I T O R, monitor.
monitor. Very good Mokshith, super, very nice.
ಅಮ್ಮ.
ಇದೆಲ್ಲ ಒಂದು ಪಿಕ್ ತೊಗೊಳ್ತೀನಿ. Happy Valentine's Day, happy Valentine's Day. Mm-mm. Lovely flower, lovely bouquet. I am really impressed impressed with this flower. What a skill. See, ಅದು ನೀವು ಒಂದು ರೋಸ್ಗೆ ಎಷ್ಟೊಂದು ಬಿಲ್ಡಪ್ ಹಾಕಿ ವರ್ಡ್ಸ್ ಎಲ್ಲ ಕೊಟ್ಟಿದ್ದಾರಲ್ಲಪ್ಪ ಅಂತ ನಾನು ಪ್ಯಾಕೇಜಲ್ಲಿ ಓದುವಾಗ ನೋಡ್ತಾ ಇದ್ದೆ. It's really lovely lovely flower. Wow, beautiful. ನೋಡಿ, ಸಿ, ಅದೇ ರೀ skilled. This is called skill ಅಂತ ಹೇಳೋದು. ಹಾಂ, ವಾವ್, ನಂಗಂತೂ ಸಖತ್ ಇಷ್ಟ ಆಯ್ತು ರೀ. ಇದು ಸಾಟರ್ಡೆ ನಮ್ಮ ಹಸ್ಬೆಂಡ್ ಅವ್ರ ಕಂಪನಿಯವ್ರದ್ದು ಟ್ರಿಪ್ ಹೋಗಿದ್ರು. ಎಲ್ಲ ಜೆಂಟ್ಸ್ ಮಾತ್ರ ಹೋಗಿದ್ದು ಅನ್ಸುತ್ತೆ, ನೋ ಫ್ಯಾಮಿಲೀಸ್. ಅದ್ರದ್ದೊಂದು ಕ್ಲಿಪ್ ಆ್ಯಡ್ ಮಾಡ್ತಾಯಿದ್ದೀನಿ. ಸಕಲೇಶ್ಪುರ, ಸೊ ಸಕಲೇಶ್ಪುರಲ್ಲಿರೋ ರೆಸಾರ್ಟ್. ಸ್ಯಾಟರ್ಡೇ ಸಂಡೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದಿದ್ದಾರೆ ಎಲ್ಲ ಎಂಪ್ಲಾಯೀಸು. ಸೊ ಅವ್ರಿಗೆ ಅವಶ್ಯಕತೆ ಇರುತ್ತೆ ಎಂಪ್ಲಾಯೀಸ್ಗೆ. ಅವ್ರಿಗೆ ಮೆಂಟಲ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಇರುವಾಗಿರೋಗೆ ಸೊ ಇದೆಲ್ಲ ನೀಡೆಡ್ ಕಾರ್ಪ್ರೇಟ್ ಏನು ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕೇ ಬೇಕಾಗಿರುತ್ತೆ. ಸೊ ಇದು ಎಲ್ಲ ಎಲ್ಲ employees, ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಎಂಪ್ಲಾಯೀಸ್ಗೂ ಇದು ಅವಶ್ಯಕವಾಗಿ ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಅಭಿಪ್ರಾಯ. ಮೋಕ್ಷಿತ್ ಬಜ್ಜಿಗೋಸ್ಕರ ಕಾಯ್ತಾ ಇದ್ದಾನೆ. ಅಮ್ಮ ಬಜ್ಜಿ ಆಯಿತಾ ಬಜ್ಜಿ ಆಯಿತಾ ಅಂತ ಕೇಳ್ತಾನೆ ಇದ್ದಾನೆ ಅಲ್ಲಿ. ನಾವು ನೀಟಾಗಿರಬೇಕು, ಅಡುಗೆನೂ ಕ್ಲೀನಾಗಿರ್ಬೇಕಂದರೆ ಆಗಲ್ಲ. ಮೇಕಪ್ ಮಾಡ್ಕೊಂಡು ಅಡುಗೆ ಮಾಡೋಷ್ಟು ಲೇಟಾಗ್ಬಿಡುತ್ತೆ. ಸಣ್ಣ ಮಕ್ಕಳು ಮೇಕಪ್ ಎಲ್ಲ ಡ್ರೆಸ್ ಆಗಿರುವಂಥದ್ದು. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ನಡೀತಾ ಇದೆ. ಅವನಿಗೆ ಪ ಯೂಶ್ವಲಿ ಬಜ್ಜೀಸ್ ಕೊಡೋಲ್ಲ, ಜಸ್ಟ್ ಒಂದು ಎರಡು ಮೂರು ಕೊಟ್ಟಿರ್ತೀನಿ ಅಷ್ಟೇ. ಪೊಟ್ಯಾಟೋನು ಫ್ರೈ ಫ್ರೈ ಮಾಡಿ ಕೊಡೋಂಗಿಲ್ಲ ಅವನಿಗೆ. ಇಶ್ is waiting. ತುಂಬ ಟಯರ್ಡ್ ಇವತ್ತು, ಫುಲ್ ಟಯರ್ಡ್ ಅನ್ನಿಸ್ತಿತ್ತು, ಗೊತ್ತಿಲ್ಲ. ಬಟ್ ಸರಿಯಾಗಿ ತಿಂಡಿ ತಿಂದಿಲ್ಲ ಬೆಳಗ್ಗೆ, ಒಂದೇ ಊಟ ಆಗಿದೆ ಇವತ್ತು, ಹಾಗಾಗಿ ಸುಸ್ತಾಗಿರಬಹುದು ಮೋಸ್ಟ್ಲಿ.
ಹ್ಞೂ ಹ್ಞೂ.